ಓಂ ಶಾಂತಿ. ಮುರಳಿಯ ದಿನಾಂಕ ಆರು ಆರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಭವಿಷ್ಯ ಶ್ರೇಷ್ಠ ಮನೆತನದಲ್ಲಿ ಬರುವ ಆಧಾರವಾಗಿದೆ ವಿದ್ಯಾಭ್ಯಾಸ. ಈ ವಿದ್ಯಾಭ್ಯಾಸದಿಂದಲೇ ತಾವು ಬಡವರಿಂದ ಶ್ರೀಮಂತರಾಗುತ್ತೀರಾ ಅಥವಾ ಭಿಕ್ಷುಕರಿಂದ ರಾಜಕುಮಾರರಾಗುತ್ತೀರಾ? ಪ್ರಶ್ನೆ, ಎರಡು ಪ್ರಕಾರದಿಂದ ನಿಮಗೆ ಚಿನ್ನದ ಸ್ಪೂನ್ ಸಿಗುವುದು. ಹ್ಮ್ ಗೋಲ್ಡನ್ ಸ್ಪೂನ್ ಇನ್ ಮೌತ್ ಅಂತಾರೆ ಬಾಬರು. ನಿಮ್ಮ ಬಾಯಲ್ಲಿ ಎರಡು ಪ್ರಕಾರದಿಂದ ಚಿನ್ನದ ಸ್ಪೂನು ಪ್ರಾಪ್ತವಾಗುವುದು ಹೇಗೆ? ಉತ್ತರ, ಒಂದು ಭಕ್ತಿಯಲ್ಲಿ ದಾನ ಪುಣ್ಯ ಮಾಡುವುದರಿಂದ, ಮತ್ತೊಂದು ಜ್ಞಾನದಲ್ಲಿ ವಿದ್ಯಾಭ್ಯಾಸ ಮಾಡುವುದರಿಂದ. ಭಕ್ತಿಯಲ್ಲಿ ದಾನ ಪುಣ್ಯ ಮಾಡಿದ್ದೀರಾ ಎಂದರೆ ರಾಜ ಅಥವಾ ಶ್ರೀಮಂತರ ಬಳಿ ಜನ್ಮ ಪಡೆಯುತ್ತೀರಾ. ಆದರೆ ಅದು ಹದ್ದಿನ ಮಾತಾಯಿತು. ತಾವು ಜ್ಞಾನದಲ್ಲಿ ವಿದ್ಯಾಭ್ಯಾಸದಿಂದ ಚಿನ್ನದ ಸ್ಪೂನು ಪಡೆದುಕೊಳ್ಳುತ್ತೀರಾ, ಅಂದ್ರೆ ಸ್ವ ಸತ್ಯಯುಗದಲ್ಲಿ ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಇದಾಗಿದೆ ಬೇಹದ್ದಿನ ಮಾತು. ಭಕ್ತಿಯಲ್ಲಿ ವಿದ್ಯಾಭ್ಯಾಸದಿಂದ ರಾಜ್ಯ ಪದವಿ ಸಿಗುವುದಿಲ್ಲ. ಇಲ್ಲಿ ಯಾರು ಎಷ್ಟು ಒಳ್ಳೆಯ ರೀತಿ ಓದುತ್ತಾರೆ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಓಂ ಶಾಂತಿ. ಮಧುರಾತಿ ಮಧುರ ಅಪರೂಪವಾಗಿ ಸಿಕ್ಕಿರುವ ಮಕ್ಕಳಿಗೆ ಆತ್ಮೀಕ ತಂದೆ ಕುಳಿತು ತಿಳಿಸುತ್ತಾರೆ. ಇದಕ್ಕೆ ಹೇಳಲಾಗುವುದು ಆತ್ಮೀಕ ಜ್ಞಾನ ಎಂದು. ತಂದೆ ಬಂದು ಭಾರತವಾಸಿ ಮಕ್ಕಳಿಗೆ ತಿಳಿಸುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ತಂದೆಯನ್ನು ನೆನಪು ಮಾಡಿ. ತಂದೆ ಕಾಸಾಗಿ ಈ ಆಜ್ಞೆ ಕೊಟ್ಟಿದ್ದಾರೆ ಅಂದಾಗ ಅದನ್ನು ಒಪ್ಪಬೇಕು ಅಲ್ವಾ? ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಶ್ರೀಮತ ಬಹಳ ಪ್ರಸಿದ್ಧವಾಗಿದೆ. ಇದನ್ನು ಸಹ ತಾವು ಮಕ್ಕಳಿಗೆ ತಿಳಿಸಲಾಗಿದೆ. ಕೇವಲ ಶಿವ ತಂದೆಗೆ ಶ್ರೀ ಶ್ರೀ ಶ್ರೇಷ್ಠಾತಿ ಶ್ರೇಷ್ಠ ಎಂದು ಹೇಳಬಹುದು. ಅವರೇ ಶ್ರೇಷ್ಠಾತಿ ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಶ್ರೀ ಎಂದರೆ ಅರ್ಥ ಶ್ರೇಷ್ಠ. ತಾವು ಮಕ್ಕಳಿಗೆ ಈಗ ಗೊತ್ತಿದೆ, ಇವರಿಗೆ ತಂದೆ ಈ ರೀತಿ ಮಾಡಿದ್ದಾರೆ. ಲಕ್ಷ್ಮೀನಾರಾಯಣರನ್ನ ದೇವತೆಗಳನ್ನಾಗಿ ಮಾಡಿರುವವರು ಶಿವ ತಂದೆ. ನಾವು ಈಗ ಹೊಸ ಪ್ರಪಂಚಕ್ಕಾಗಿ ಓದುತ್ತಿದ್ದೇವೆ. ಹೊಸ ಪ್ರಪಂಚದ ಹೆಸರೇ ಆಗಿದೆ ಸ್ವರ್ಗ, ಅಮರಪುರಿ. ಮಹಿಮೆಗಾಗಿ ಹೆಸರು ಬಹಳ ಇದೆ. ಹೇಳ್ತಾರೆ ಸ್ವರ್ಗ ಮತ್ತು ನರಕ. ಯಾರಾದರೂ ಶರೀರ ಬಿಟ್ರೆ ಹೇಳ್ತಾರೆ ಸ್ವರ್ಗಕ್ಕೆ ಹೋದ್ರು, ಸ್ವರ್ಗವಾಸಿಗಳಾದ್ರು ಅಂತ. ಅಂದ್ರೆ ಅರ್ಥ ನರಕವಾಸಿಗಳಾಗಿದ್ರು ಅಲ್ವಾ? ಆದ್ರೆ ಮನುಷ್ಯರಲ್ಲಿ ಅಷ್ಟು ತಿಳುವಳಿಕೆಯೂ ಇಲ್ಲ. ನರಕ ಮತ್ತು ಸ್ವರ್ಗ, ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚ ಎಂದು ಯಾವುದಕ್ಕೆ ಹೇಳಲಾಗುವುದು? ಏನನ್ನೂ ತಿಳಿದುಕೊಂಡಿಲ್ಲ.
ಹೊರಗಿನ ಆಡಂಬರ ಬಹಳ ಇದೆ. ತಾವು ಮಕ್ಕಳಲ್ಲಿಯೂ ಸಹ ಸ್ವಲ್ಪ ಜನ ಅಷ್ಟೇ ತಿಳಿದುಕೊಂಡಿದ್ದಾರೆ, ನಮಗೆ ತಂದೆ ಓದಿಸುತ್ತಿದ್ದಾರೆ ಎಂದು. ನಾವು ಈ ಲಕ್ಷ್ಮೀನಾರಾಯಣರಂತೆ ತಯಾರಾಗಲು ಬಂದಿದ್ದೇವೆ. ನಾವು ಬಡವರಿಂದ ರಾಜಕುಮಾರರಾಗುತ್ತೇವೆ. ಮೊಟ್ಟ ಮೊದಲು ನಾವು ಹೋಗಿ ರಾಜಕುಮಾರರಾಗುತ್ತೇವೆ. ಇದು ವಿದ್ಯಾಭ್ಯಾಸವಾಗಿದೆ. ಹೇಗೆ ಇಂಜಿನಿಯರಿಂಗ್ ವಿದ್ಯಾಭ್ಯಾಸ, ಬ್ಯಾರಿಸ್ಟರಿ ಮುಂತಾದವನ್ನ ಓದುತ್ತಾರೆ ಅಂದಾಗ ಬುದ್ಧಿಯಲ್ಲಿರತ್ತೆ, ನಾವು ಈ ವಿದ್ಯಾಭ್ಯಾಸ ಮಾಡಿ ಪದವಿ ಪಡೆದುಕೊಳ್ಳುತ್ತೇವೆ, ಮನೆ ನಿರ್ಮಾಣ ಮಾಡುತ್ತೇವೆ, ಅದು ಮಾಡುತ್ತೇವೆ, ಇದು ಮಾಡುತ್ತೇವೆ ಎಂದು. ಪ್ರತಿಯೊಬ್ಬರಿಗೂ ತಮ್ಮ ಕರ್ತವ್ಯ ಸ್ಮೃತಿಯಲ್ಲಿ ಬರುವುದು. ತಾವು ಮಕ್ಕಳು ಹೋಗಿ ದೊಡ್ಡ ಶ್ರೇಷ್ಠ ಮನೆಯಲ್ಲಿ ಜನ್ಮ ಪಡೆದುಕೊಳ್ಳುತ್ತೀರಾ ಈ ವಿದ್ಯಾಭ್ಯಾಸದಿಂದ. ಯಾರೆಷ್ಟು ಜಾಸ್ತಿ ಓದುತ್ತಾರೆ ಅಷ್ಟು ಬಹಳ ಶ್ರೇಷ್ಠ ಮನೆಯಲ್ಲಿ ಜನ್ಮ ಪಡೆಯುತ್ತಾರೆ. ರಾಜನ ಮನೆಯಲ್ಲಿ ಜನ್ಮ ಪಡೆದುಕೊಳ್ಳುತ್ತಾರೆ ಮತ್ತೆ ರಾಜ್ಯವನ್ನ ನಡೆಸುತ್ತಾರೆ. ಗಾಯನವೂ ಇದೆ, ನಿಮ್ಮ ಬಾಯಲ್ಲಿ ಚಿನ್ನದ ಚಮಚ ಎಂದು. ಒಂದಂತೂ ಜ್ಞಾನದ ಮೂಲಕ ಚಿನ್ನದ ಸ್ಪೂನ್ ಸಿಗುವುದು. ಎರಡನೆಯದಾಗಿ ಒಂದು ವೇಳೆ ದಾನ ಪುಣ್ಯ ಒಳ್ಳೆಯ ರೀತಿ ಮಾಡಿದರೂ ಸಹ ರಾಜರ ಮನೆತನದಲ್ಲಿ, ಒಳ್ಳೆ ಮನೆತನದಲ್ಲಿ ಹೋಗಿ ಜನ್ಮ ಪಡೆದುಕೊಳ್ಳುತ್ತಾರೆ. ಅದೆಲ್ಲ ಹದ್ದಿನ ಮಾತು, ಇದಾಗಿದೆ ಬೇಹದ್ದಿನ ಮಾತು. ಪ್ರತಿಯೊಂದು ಮಾತನ್ನು ಒಳ್ಳೆಯ ರೀತಿ ತಿಳಿದುಕೊಳ್ಳಿ. ಏನಾದರೂ ನಿಮಗೆ ಅರ್ಥವಾಗಲಿಲ್ಲವೆಂದರೆ ಕೇಳಬಹುದು, ನೋಟ್ ಮಾಡಿಕೊಳ್ಳಿ. ಈ ಈ ಮಾತುಗಳನ್ನು ಬಾಬರವರಿಂದ ಕೇಳಬೇಕೆಂದು. ಮುಖ್ಯವಾಗಿರುವಂತಹದ್ದಾಗಿದೆ ತಂದೆಯ ನೆನಪಿನ ಮಾತು. ಬಾಕಿ ಯಾವುದೇ ಸಂಶಯವಿತ್ತೆಂದರೆ ಅದನ್ನು ಸರಿಪಡಿಸಿಕೊಳ್ಳಬೇಕು. ಇದನ್ನು ಮಕ್ಕಳು ತಿಳಿದುಕೊಂಡಿದ್ದೀರಾ? ಎಷ್ಟೆಷ್ಟು ಭಕ್ತಿ ಮಾರ್ಗದಲ್ಲಿ ದಾನ ಪುಣ್ಯ ಮಾಡುತ್ತಾರೆ, ಶ್ರೀಮಂತರ ಬಳಿ ಜನ್ಮ ಪಡೆದುಕೊಳ್ಳುತ್ತಾರೆ. ಏನಾದರೂ ಕೆಟ್ಟ ಕರ್ಮ ಮಾಡಿದರೆ ಅಂತಹ ಜನ್ಮ ಸಿಗುವುದು. ಕೆಲವರಿಗಂತೂ ಆ ರೀತಿ ಕರ್ಮ ಬಂಧನವಿರುತ್ತದೆ, ಆ ಮಾತನ್ನೇ ಕೇಳಬೇಡಿ. ಅದೆಲ್ಲ ಹಳೆಯ ಕರ್ಮ ಬಂಧನ. ರಾಜರು ಸಹ ಕೆಲವರು ಆ ರೀತಿ ಇರುತ್ತಾರೆ, ಬಹಳ ಕರ್ಮ ಬಂಧನವಿರುತ್ತದೆ ಅವರಿಗೆ. ಈ ಲಕ್ಷ್ಮೀನಾರಾಯಣರಿಗೆ ಯಾವುದೇ ಬಂಧನ ಇಲ್ಲ. ಅಲ್ಲಿರುವುದೇ ಯೋಗ ಬಲದ ರಚನೆ. ಯಾವಾಗ ಯೋಗ ಬಲದಿಂದ ನಾವು ವಿಶ್ವದ ರಾಜ್ಯವನ್ನೇ ಪಡೆದುಕೊಳ್ಳುತ್ತೇವೆ ಅಂದಾಗ ಮಕ್ಕಳಿಗೆ ಏನು ಜನ್ಮವಾಗುವುದಿಲ್ಲವಾ? ಮೊದಲಿನಿಂದಲೇ ಸಾಕ್ಷಾತ್ಕಾರವಾಗುವುದು. ಅಲ್ಲಂತೂ ಇದು ಕಾಮನ್ ಮಾತಿರುತ್ತೆ. ಖುಷಿಯಲ್ಲಿ ಡಂಗುರ ಸಾರಲಾಗುವುದು. ವೃದ್ಧರಿಂದ ಮಕ್ಕಳಾಗುತ್ತಾರೆ. ಮಹಾತ್ಮರಿಗಿಂತಲೂ ಮಕ್ಕಳಿಗೆ ಜಾಸ್ತಿ ಗೌರವ ಕೊಡಲಾಗುವುದು. ಏಕೆಂದರೆ ಮಹಾತ್ಮರು ಮತ್ತೆಯೂ ಪೂರ್ತಿ ಜೀವನವನ್ನ ಪಾರು ಮಾಡಿರುತ್ತಾರೆ, ದೊಡ್ಡವರಾಗಿರುತ್ತಾರೆ. ಮಕ್ಕಳಿಗೆ ವಿಕಾರಗಳ ಬಗ್ಗೆ ಗೊತ್ತಿರೋದಿಲ್ಲ. ಮಹಾತ್ಮಗಳಿಗೆ ಮತ್ತೆಯೂ ವಿಕಾರಗಳ ಬಗ್ಗೆ ಗೊತ್ತಿರತ್ತೆ. ಚಿಕ್ಕ ಮಕ್ಕಳಿಗೆ ಏನೂ ಗೊತ್ತಿರಲ್ಲ. ಆದ್ದರಿಂದಲೇ ಮಹಾತ್ಮರಿಗಿಂತಲೂ ಶ್ರೇಷ್ಠರು ಮಕ್ಕಳು ಎಂದು ಹೇಳಲಾಗುವುದು.
ಅಲ್ಲಂತೂ ಎಲ್ಲರೂ ಮಹಾತ್ಮರೇ ಇರುತ್ತಾರೆ. ಶ್ರೀಕೃಷ್ಣನಿಗೂ ಮಹಾತ್ಮ ಎಂದು ಹೇಳಲಾಗುವುದು. ಅವರಾಗಿದ್ದಾರೆ ಸತ್ಯವಾದ ಮಹಾತ್ಮ. ಸತ್ಯಯುಗದಲ್ಲಿರುವುದೇ ಮಹಾನ್ ಆತ್ಮರು. ಅವರಷ್ಟು ಮಹಾನ್ ಆತ್ಮರು ಇಲ್ಲಿ ಯಾರೂ ಇರಲು ಸಾಧ್ಯವಿಲ್ಲ. ತಾವು ಮಕ್ಕಳಿಗೆ ಆಂತರಿಕದಲ್ಲಿ ಖುಷಿಯಾಗಬೇಕು. ಈಗ ನಾವು ಹೊಸ ಪ್ರಪಂಚದಲ್ಲಿ ಜನ್ಮ ಪಡೆದುಕೊಳ್ಳುತ್ತೇವೆ. ಈ ಹಳೆಯ ಪ್ರಪಂಚ ಸಮಾಪ್ತಿಯಾಗಲಿದೆ. ಮನೆ ಹಳೆಯದಾಯಿತೆಂದರೆ ಹೊಸ ಮನೆ ಸಿಗುತ್ತೆ ಎಂಬ ಖುಷಿ ಇರುತ್ತೆ ಅಲ್ವಾ? ಎಷ್ಟು ಒಳ್ಳೊಳ್ಳೆಯ ಮಾರ್ಬಲ್ಸಿಂದ ಮನೆಗಳನ್ನು ನಿರ್ಮಾಣ ಮಾಡಿರುತ್ತಾರೆ. ಜೈನ್ಸ್ ಬಳಿ ತುಂಬ ಹಣ ಇರುತ್ತೆ. ಅವರು ತಮಗಾಗಿ ಶ್ರೇಷ್ಠ ಕುಲದವರೆಂದು ತಿಳಿದುಕೊಳ್ಳುತ್ತಾರೆ. ವಾಸ್ತವದಲ್ಲಿ ಇಲ್ಲಿ ಯಾರೂ ಶ್ರೇಷ್ಠ ಕುಲದವರಿಲ್ಲ. ಶ್ರೇಷ್ಠ ಕುಲದಲ್ಲಿ ವಿವಾಹ ಮಾಡಿಕೊಳ್ಳಲು ಮನೆ ಹುಡುಕುತ್ತಾರೆ. ಅಲ್ಲಿ ಕುಲದ ಮಾತಂತೂ ಸತ್ಯಯುಗದಲ್ಲಿ ಇರುವುದಿಲ್ಲ. ಅಲ್ಲಂತೂ ಒಂದೇ ದೇವಿ ದೇವತಾ ಧರ್ಮದ ಕುಲವಿರುವುದು, ದೇವತೆಗಳ ಕುಲ, ಬೇರೆ ಯಾವುದೂ ಇರಲ್ಲ. ಅದಕ್ಕಾಗಿ ತಾವು ಸಂಗಮದಲ್ಲಿ ಅಭ್ಯಾಸ ಮಾಡುತ್ತೀರಾ. ನಾವು ಒಬ್ಬ ತಂದೆಗೆ ಮಕ್ಕಳು, ಎಲ್ಲರೂ ಆತ್ಮರಾಗಿದ್ದೇವೆ. ಆತ್ಮ ಫಸ್ಟ್, ಅನಂತರ ಶರೀರ. ಪ್ರಪಂಚದಲ್ಲಿ ಎಲ್ಲರೂ ದೇಹಾಭಿಮಾನಿಗಳಾಗಿದ್ದಾರೆ. ತಾವು ಈಗ ದೇಹಿ ಅಭಿಮಾನಿ ಆಗಬೇಕು. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ತಮ್ಮ ಸ್ಥಿತಿಯನ್ನ ರೂಪಿಸಿಕೊಳ್ಳಬೇಕು. ಬಾಬರವರಿಗೆ ಎಷ್ಟು ಜನ ಮಕ್ಕಳಿದ್ದಾರೆ, ಎಷ್ಟು ದೊಡ್ಡ ಗೃಹಸ್ಥವಿದೆ, ಎಷ್ಟು ವಿಚಾರಗಳು ನಡೆಯುತ್ತಿರುತ್ತವೆ. ಈ ಬ್ರಹ್ಮ ಬಾಬರವರು ಸಹ ಪರಿಶ್ರಮ ಪಡಬೇಕಾಗುವುದು. ಬಾಬಾ ಹೇಳ್ತಾರೆ, ನಾನೇನು ಸನ್ಯಾಸಿ ಆಗಿಲ್ಲ, ಶಿವತಂದೆ ಇವರಲ್ಲಿ ಪ್ರವೇಶ ಮಾಡಿದ್ದಾರೆ. ಬ್ರಹ್ಮ ವಿಷ್ಣು ಶಂಕರರ ಚಿತ್ರನೂ ಇದೆ ಅಲ್ವಾ? ಬ್ರಹ್ಮ ಎಲ್ಲರಿಗಿಂತ ಶ್ರೇಷ್ಠ ಅಂದಾಗ ಅವರನ್ನ ಬಿಟ್ಟು ತಂದೆ ಇನ್ಯಾರಲ್ಲಿ ಬರುತ್ತಾರೆ? ಬ್ರಹ್ಮ ಏನು ಹೊಸ ಜನ್ಮ ಅಲ್ಲ, ಹೊಸದಾಗೇನು ಜನ್ಮ ಆಗುವಂಥದ್ದಲ್ಲ. ನೋಡ್ತೀರಾ ಅಲ್ವಾ? ಇವರನ್ನ ಹೇಗೆ ದತ್ತು ಮಾಡಿಕೊಳ್ಳಲಾಗುವುದು, ತಾವು ಹೇಗೆ ಬ್ರಾಹ್ಮಣರಾಗುತ್ತೀರಾ? ಈ ಮಾತುಗಳನ್ನು ತಾವೇ ತಿಳಿದುಕೊಂಡಿದ್ದೀರಾ, ಮತ್ತಾರು ತಿಳಿದುಕೊಳ್ಳುತ್ತಾರೆ? ಹೇಳ್ತಾರೆ, ಇವರಂತೂ ವಜ್ರ ವ್ಯಾಪಾರಿಯಾಗಿದ್ದರು, ಇವರನ್ನ ನೀವು ಬ್ರಹ್ಮ ಎಂದು ಹೇಳುತ್ತೀರಾ? ಹ್ಮ್ ಕೇಳ್ತಾರೆ. ಅವ್ರಿಗೆ ಏನ್ ಗೊತ್ತು ಇವರು ಬ್ರಾಹ್ಮಣ ಬ್ರಾಹ್ಮಣಿಯರನ್ನ ಹೇಗೆ ತಯಾರು ಮಾಡಿದ್ರು, ಹೇಗೆ ಜನ್ಮ ಕೊಟ್ರು ಅಂತ ಹೇಗೆ ಗೊತ್ತು? ಒಂದೊಂದು ಮಾತಿನಲ್ಲಿ ಎಷ್ಟು ತಿಳುವಳಿಕೆ ಇದೆ, ಎಷ್ಟು ತಿಳಿಸ್ಬೇಕಾಗತ್ತೆ. ಇದು ಬಹಳ ಗುಹ್ಯ ಮಾತಾಗಿದೆ ಅಲ್ವಾ? ಈ ಬ್ರಹ್ಮ ವ್ಯಕ್ತವಾಗಿದ್ದಾರೆ, ಅವರು ಅವ್ಯಕ್ತವಾಗಿದ್ದಾರೆ. ಪವಿತ್ರರಾದ ನಂತರ ಅವ್ಯಕ್ತವಾಗುತ್ತಾರೆ. ಈ ಬ್ರಹ್ಮ ಬಾಬರವರು ಕೂಡ ಹೇಳ್ತಾರೆ, ನಾನು ಈ ಸಮಯದಲ್ಲಿ ಪವಿತ್ರ ಇಲ್ಲ ಅಂತಂದ್ರೆ ಯಾವಾಗ ಸಾಕಾರದಲ್ಲಿದ್ರು ಆಗ, ಯಾವಾಗ ಪೂರ್ತಿ ಪವಿತ್ರರಾದ್ರೂ ಅವ್ಯಕ್ತ ಆದ್ರು.
ಬಾಬಾ ಹೇಳ್ತಾರೆ, ಈ ರೀತಿ ಪವಿತ್ರರಾಗಬೇಕಾಗಿದೆ. ಪ್ರಜಾಪಿತ ಅಂತೂ ಇಲ್ಲಿ ಬೇಕು ಅಲ್ವಾ? ಇಲ್ಲಾಂದ್ರೆ ಎಲ್ಲಿಂದ ಬರ್ತಾರೆ? ಬಾಬಾ ಸ್ವಯಂ ತಿಳಿಸುತ್ತಾರೆ, ನಾನು ಪತಿತ ಶರೀರದಲ್ಲಿ ಅವಶ್ಯವಾಗಿ ಬಂದಿದ್ದೇನೆ ಅಂದಾಗ ಅವಶ್ಯವಾಗಿ ಇವರಿಗೆ ಪ್ರಜಾಪಿತ ಎಂದು ಹೆಸರಿಡಲಾಗಿದೆ. ಸೂಕ್ಷ್ಮವತನದಲ್ಲಿ ಪ್ರಜಾಪಿತ ಎಂದು ಹೇಳುವುದಿಲ್ಲ. ಅಲ್ಲಿ ಪ್ರಜೆಗಳು ಏನು ಮಾಡುತ್ತಾರೆ? ಇವರು ಇಂಡಿಪೆಂಡೆಂಟ್ ಆಗಿ ಪವಿತ್ರರಾಗುತ್ತಾರೆ. ಹೀಗೆ ಇವರು ಸಹ ಪುರುಷಾರ್ಥ ಮಾಡುತ್ತಾರೆ. ಹಾಗೆಯೇ ತಾವು ಪುರುಷಾರ್ಥ ಮಾಡಿ ಸ್ವತಂತ್ರವಾಗಿ ನೀವು ಪ್ರತಿಯೊಬ್ಬರೂ ಸಹ ಪವಿತ್ರರಾಗುತ್ತೀರಾ, ವಿಶ್ವಕ್ಕೆ ಮಾಲೀಕರಾಗ್ತೀರಾ ಅಲ್ವಾ? ಸ್ವರ್ಗವೇ ಬೇರೆ, ನರಕವೇ ಬೇರೆ. ಈಗಂತೂ ಎಷ್ಟು ತುಂಡು ತುಂಡಾಗಿದೆ. ಐದು ಸಾವಿರ ವರ್ಷಗಳ ಮೊದಲಿನ ಮಾತಾಗಿದೆ. ಯಾವಾಗ ದೇವಿ ದೇವತೆಗಳ ರಾಜ್ಯವಿತ್ತು ಅವಾಗ ಒಂದೇ ರಾಜ್ಯ, ಒಂದೇ ಧರ್ಮವಿತ್ತು. ಅವರಂತೂ ಮತ್ತೆ ಲಕ್ಷಾಂತರ ವರ್ಷಗಳು ಅಂತ ಹೇಳುತ್ತಾರೆ ಮನುಷ್ಯರು. ಈ ಮಾತುಗಳು ತಿಳ್ಕೊಳ್ಳೋದು ಸಹ ಯಾರು ಯಾರು ಕಲ್ಪದ ಮೊದಲು ತಿಳಿದುಕೊಂಡಿದ್ದರು. ತಾವು ನೋಡುತ್ತೀರಾ, ಇಲ್ಲಿ ಮುಸಲ್ಮಾನರು, ಪಾರಸಿಗಳು ಎಲ್ಲರೂ ಬರುತ್ತಾರೆ. ಸ್ವಯಂ ಮುಸಲ್ಮಾನರು ಈ ಜ್ಞಾನವನ್ನ ತಿಳಿದುಕೊಂಡು ಅನ್ಯರಿಗೂ ಸಹ ಜ್ಞಾನ ಕೊಡುತ್ತಿದ್ದಾರೆ. ವಂಡರ್ ಅಲ್ವಾ? ತಿಳ್ಕೊಳ್ಳಿ, ಯಾರಾದ್ರೂ ಸಿಖ್ ಧರ್ಮದವರಿದ್ದಾರೆ, ಅವರು ಕುಳಿತು ರಾಜಯೋಗ ಕಲಿಸುತ್ತಾರೆ. ಯಾರು ಕನ್ವರ್ಟ್ ಆಗಿರ್ತಾರೆ ಅವರು ಮತ್ತೆ ಟ್ರಾನ್ಸ್ಫರ್ ಆಗಿ ದೇವತೆಗಳ ಕುಲದಲ್ಲಿ ಬರುತ್ತಾರೆ. ಸಸಿ ನೆಡಲಾಗುತ್ತಿದೆ. ನಿಮ್ಮ ಬಳಿ ಕ್ರಿಶ್ಚಿಯನ್ನರು, ಪಾರಸಿಗಳು ಬರುತ್ತಾರೆ, ಬೌದ್ಧರು ಬರುತ್ತಾರೆ ಈ ಜ್ಞಾನವನ್ನು ತಿಳಿದುಕೊಳ್ಳಲು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಯಾವಾಗ ಸಮಯ ಸಮೀಪ ಬರುವುದು ಆಗ ನಾಲ್ಕು ಕಡೆಯಿಂದ ಹೆಸರು ಪ್ರಸಿದ್ಧವಾಗುವುದು. ಬ್ರಹ್ಮಕುಮಾರಿ ಹೆಸರು ಪ್ರಸಿದ್ಧವಾಗುವುದು. ಒಂದು ಭಾಷಣ ನೀವು ಮಾಡಿದ್ರೂ ಸಹ ಬಹಳಷ್ಟು ಜನ ನಿಮ್ಮ ಬಳಿ ಬರುತ್ತಾರೆ. ಎಲ್ಲರಿಗೂ ಸ್ಮೃತಿ ಬರುವುದು, ನಮ್ಮ ಸತ್ಯವಾದ ಧರ್ಮ ಇದು ಎಂದು. ಯಾರು ನಮ್ಮ ಧರ್ಮದವರಾಗಿರುತ್ತಾರೆ ಅವರು ಬರ್ತಾರೆ ಅಲ್ವಾ? ಲಕ್ಷಾಂತರ ವರ್ಷಗಳ ಮಾತಂತೂ ಇಲ್ಲ. ತಂದೆ ಕುಳಿತು ತಿಳಿಸುತ್ತಾರೆ, ನೀವು ನಿನ್ನೆ ದೇವತೆಗಳಾಗಿದ್ದೀರಿ, ಈಗ ದೇವತೆಗಳಾಗಲು ತಂದೆಯಿಂದ ಆಸ್ತಿಯನ್ನು ಪಡೆಯುತ್ತಿದ್ದೀರಾ. ತಾವು ಸತ್ಯ ಸತ್ಯ ಪಾಂಡವರಾಗಿದ್ದೀರಾ. ಪಾಂಡವರು ಅಂದ್ರೆ ಅರ್ಥ ಮಾರ್ಗದರ್ಶಕರು. ಅವರು ಶಾರೀರಿಕ ಮಾರ್ಗದರ್ಶಕರು, ನೀವು ಬ್ರಾಹ್ಮಣರು ಆತ್ಮಿಕ ಮಾರ್ಗದರ್ಶಕರು. ನೀವು ಈಗ ಬೇಹದ್ದಿನ ತಂದೆಯಿಂದ ಓದುತ್ತಿದ್ದೀರಾ. ಈ ನಶೆ ನಿಮಗೆ ಬಹಳ ಇರಬೇಕು. ನಾವು ತಂದೆಯ ಬಳಿ ಹೋಗುತ್ತೇವೆ. ಬೇಹದ್ದಿನ ಆಸ್ತಿ ತಂದೆಯಿಂದ ಸಿಗುವುದು. ಅವರು ನಮ್ಮ ತಂದೆ ಶಿಕ್ಷಕ ಆಗಿದ್ದಾರೆ. ಇದರಲ್ಲಿ ವಿದ್ಯಾಭ್ಯಾಸ ಮಾಡಲು ಟೇಬಲ್ಲು, ಕುರ್ಸಿ ಮುಂತಾದವುಗಳ ಅವಶ್ಯಕತೆ ಇಲ್ಲ.
ಇದನ್ನು ತಾವು ಬರೆಯಬಹುದು ತಮ್ಮ ಪುರುಷಾರ್ಥಕ್ಕಾಗಿ. ವಾಸ್ತವದಲ್ಲಿ ಇದೆಲ್ಲವೂ ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ. ಶಿವ ತಂದೆ ತಮಗೆ ಪತ್ರ ಬರೆಯಲು ಈ ಪೆನ್ಸಿಲ್ ಇದೆಲ್ಲ ಕೊಡುತ್ತಾರೆ. ಮಕ್ಕಳೇ ತಿಳಿದುಕೊಳ್ಳುತ್ತೀರಾ, ಶಿವ ತಂದೆ ಕೆಂಪು ಅಕ್ಷರಗಳಲ್ಲಿ ಬರೆದಿದ್ದಾರೆ ಎಂದು. ತಂದೆ ಬರೆಯುತ್ತಾರೆ ಆತ್ಮಿಕ ಮಕ್ಕಳೇ ಎಂದು. ಮಕ್ಕಳು ತಿಳಿದುಕೊಳ್ಳುತ್ತೀರಾ, ಆತ್ಮಿಕ ಬಾಬಾ ಅವರು ಬಹಳ ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ. ಅವರ ಶ್ರೀಮತದಂತೆ ನಡೆಯಬೇಕು. ತಂದೆ ಹೇಳುತ್ತಾರೆ, ಕಾಮ ಮಹಾಶತ್ರುವಾಗಿದೆ. ಇದು ಆದಿ ಮಧ್ಯ ಅಂತ್ಯದಲ್ಲಿ ದುಃಖ ಕೊಡುವಂತಹದ್ದಾಗಿದೆ. ಆ ಭೂತಕ್ಕೆ ವಶವಾಗಬೇಡಿ, ವಿಕಾರದ ಭೂತಕ್ಕೆ ವಶವಾಗಬೇಡಿ, ಪವಿತ್ರರಾಗಿರಿ. ಕರೆಯುತ್ತೀರಾ ಏ ಪತಿತ ಪಾವನ ಎಂದು. ತಾವು ಮಕ್ಕಳಿಗೆ ಈಗ ತುಂಬಾ ಶಕ್ತಿ ಸಿಕ್ಕಿದೆ ರಾಜ್ಯ ಮಾಡಲು. ಯಾರು ವಿಜಯ ಪಡೆಯಲೇ ಸಾಧ್ಯವಿಲ್ಲ. ಒಂದ್ಸಲ ನೀವು ರಾಜ್ಯ ಪಡ್ಕೊಂಡಿದ್ದೀರಾ ಅಂದ್ರೆ ನಿಮ್ಮ ಮೇಲೆ ಯಾರು ವಿಜಯಿಗಳಾಗಲು ಸಾಧ್ಯವಿಲ್ಲ. ತಾವೆಷ್ಟು ಸುಖಿಗಳಾಗುತ್ತೀರಾ. ಈ ವಿದ್ಯಾಭ್ಯಾಸದಲ್ಲಿ ಎಷ್ಟು ಗಮನ ಕೊಡಬೇಕು. ನಮಗೆ ರಾಜ್ಯ ಭಾಗ್ಯ ಸಿಗುವುದು. ತಾವು ತಿಳಿದುಕೊಂಡಿದ್ದೀರಾ ನಾವೇನಾಗಿದ್ದವರು ಏನಾಗಿದ್ದೇವೆ. ಭಗವಾನು ವಾಚ ಅಲ್ವಾ? ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ, ರಾಜರಿಗೂ ರಾಜರನ್ನಾಗಿ ಮಾಡುತ್ತಿದ್ದೇನೆ. ಭಗವಂತ ಎಂದು ಯಾರಿಗೆ ಹೇಳಲಾಗುವುದು? ಇದು ಸಹ ಯಾರಿಗೂ ಗೊತ್ತಿಲ್ಲ. ಆತ್ಮ ಕರೆಯುತ್ತದೆ ಓ ಬಾಬಾ ಎಂದು ಅಂದಾಗ ಗೊತ್ತಾಗ್ಬೇಕು ಅಲ್ವಾ, ಅವ್ರು ಯಾವಾಗ ಬರ್ತಾರೆ, ಬಂದು ಏನ್ ಮಾಡ್ತಾರೆ, ಅವ್ರು ಹೇಗ್ ಬರ್ತಾರೆ ಎಂದು. ಮನುಷ್ಯರಂತೂ ಡ್ರಾಮಾದ ಆದಿ ಮಧ್ಯ ಅಂತ್ಯ ಡ್ಯೂರೇಷನ್ ಅನ್ನ ತಿಳ್ಕೊಂಡಿದ್ದಾರೆ ಅಲ್ವಾ? ತಿಳಿದುಕೊಳ್ಳುವುದರಿಂದ ತಾವು ದೇವತೆಗಳಾಗುತ್ತೀರಾ. ಜ್ಞಾನ ಇರುವುದೇ ಸದ್ಗತಿಗಾಗಿ. ಈ ಸಮಯದಲ್ಲಿ ಕಲಿಯುಗದ ಅಂತ್ಯ, ಎಲ್ಲರೂ ದುರ್ಗತಿಯಲ್ಲಿದ್ದಾರೆ. ಸದ್ಗತಿ ಆಗುವುದು ಸತ್ಯಯುಗದಲ್ಲಿ. ಈಗ ತಾವು ತಿಳಿದುಕೊಂಡಿದ್ದೀರಾ, ಬಾಬಾ ಬಂದಿದ್ದಾರೆ ಸರ್ವರ ಸದ್ಗತಿ ಮಾಡಲು, ಎಲ್ಲರನ್ನೂ ಜಾಗೃತ ಮಾಡಲು. ಕೆಲವು ಬಾಬಾ ಹೇಳ್ತಾರೆ, ಇದೇನು ಸ್ಮಶಾನ ಅಲ್ಲ, ಆದ್ರೆ ಘೋರ ಅಂಧಕಾರದಲ್ಲಿದ್ದಾರೆ. ಅವರನ್ನ ಜಾಗೃತ ಮಾಡಲು ತಂದೆ ಬಂದಿದ್ದಾರೆ. ಯಾವ ಮಕ್ಕಳು ಘೋರ ನಿದ್ರೆಯಿಂದ ಜಾಗೃತರಾಗುತ್ತಾರೆ ಅವರಲ್ಲಿ ಬಹಳ ಖುಷಿ ಇರುವುದು, ನಾವು ಶಿವತಂದೆಗೆ ಮಕ್ಕಳಾಗಿದ್ದೇವೆ ಎಂದು. ಯಾವುದೇ ಪ್ರಕಾರದ ಚಿಂತೆ ಇಲ್ಲ. ಬಾಬಾ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಳುವ ಮಾತೇ ಇಲ್ಲ. ಇದಾಗಿದೆ ಅಳುವ ಪ್ರಪಂಚ, ಅದಾಗಿದೆ ಸತ್ಯಯುಗ ಹರ್ಷಿತರಾಗಿರುವ ಪ್ರಪಂಚ. ಅವರ ಚಿತ್ರ ನೋಡಿ ಎಷ್ಟು ಶೋಭಾಯಮಾನವಾಗಿದೆ, ಹಂಸಮುಖಿಗಳಾಗಿದ್ದಾರೆ. ಆ ಫೀಚರ್ಸು ಇಲ್ಲಿ ತಯಾರು ಮಾಡಲು ಸಾಧ್ಯವಿಲ್ಲ, ಆ ಚಿತ್ರ ಇಲ್ಲಿ ತೆಗೆಯಲು ಸಾಧ್ಯವಿಲ್ಲ.
ಬುದ್ಧಿಯಿಂದ ತಿಳಿದುಕೊಳ್ಳಬೇಕು. ಇವರ ಫೀಚರ್ಸ್ ಏನ್ ಕಾಣುತ್ತೆ ಅಲ್ವಾ, ಆ ಥರ ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ತಾವು ಮಧುರಾತಿ ಮಧುರ ಮಕ್ಕಳಿಗೆ ಈಗ ಸ್ಮೃತಿ ಬಂದಿದೆ. ಭವಿಷ್ಯದಲ್ಲಿ ಅಮರಪುರಿಯಲ್ಲಿ ನಾವು ರಾಜಕುಮಾರರು ರಾಜಕುಮಾರಿಯರಾಗುತ್ತೇವೆ. ಈ ಮೃತ್ಯು ಲೋಕಕ್ಕೆ, ಈ ಬಂಬುಗಳ ಕಾಡಿಗೆ ಈಗ ಬೆಂಕಿ ಬೀಳಲಿದೆ. ಸಿವಿಲ್ ವಾರಲ್ಲಿಯೂ ಕೂಡ ಪರಸ್ಪರದಲ್ಲಿ ಒಬ್ಬರನ್ನೊಬ್ಬರು ಸಾಯಿಸುತ್ತಾರೆ. ಹೇಗೆ ಹ್ಮ್ ಯಾರಿಗಾದ್ರೂ ನಾವು ಹೊಡಿತಿದ್ದೀವಿ ಅನ್ನೋದು ಸಹ ಅವ್ರಿಗೆ ಗೊತ್ತಾಗೋದಿಲ್ಲ. ಸಿವಿಲ್ ವಾರ್ ಆಯ್ತು ಅಂದ್ರೆ ಸಾಯಿಸ್ತಿದೀವಿ ಅನ್ನೋದು ಅವ್ರಿಗೆ ಗೊತ್ತಾಗೋದಿಲ್ಲ. ಹಾಹಾಕಾರ ಆಗತ್ತೆ, ನಂತರ ಜೈ ಜೈಕಾರ ಆಗತ್ತೆ, ನಿಮ್ಮ ವಿಜಯವಾಗತ್ತೆ, ಬಾಕಿ ಎಲ್ಲ ವಿನಾಶ ಆಗತ್ತೆ. ರುದ್ರ ಮಾಲೆಯಲ್ಲಿ ಮಣಿಯಾಗುತ್ತೀರಾ, ನಂತರ ವಿಷ್ಣುವಿನ ಮಾಲೆಯಲ್ಲಿ ಬರುತ್ತೀರಾ. ಈಗ ನೀವು ಪುರುಷಾರ್ಥ ಮಾಡುತ್ತಿದ್ದೀರಾ ನಿಮ್ಮ ಮನೆಗೆ ಹೋಗಲು. ಭಕ್ತಿಯದು ನೋಡಿ ಎಷ್ಟು ಹರಡ್ಕೊಂಡ್ಬಿಟ್ಟಿದೆ. ಹೇಗೆ ವೃಕ್ಷದಲ್ಲಿ ಅನೇಕ ಎಲೆಗಳಿರುತ್ತೆ, ಹಾಗೆ ಭಕ್ತಿಯು ಕೂಡ ಹರಡ್ಬಿಟ್ಟಿದೆ. ಬೀಜವಾಗಿದೆ ಜ್ಞಾನ. ಬೀಜ ಎಷ್ಟು ಚಿಕ್ಕದಾಗಿದೆ, ಬೀಜ ಬಾಬಾ ಆಗಿದ್ದಾರೆ. ಈ ವೃಕ್ಷದ ಸ್ಥಾಪನೆ, ಪಾಲನೆ ಮತ್ತು ವಿನಾಶ ಹೇಗಾಗತ್ತೆ ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ಇದು ವೆರೈಟಿ ಧರ್ಮಗಳ ಉಲ್ಟಾ ವೃಕ್ಷವಾಗಿದೆ. ಪ್ರಪಂಚದಲ್ಲಿ ಒಬ್ಬರೂ ಸಹ ಇದನ್ನು ತಿಳಿದುಕೊಂಡಿಲ್ಲ. ಈಗ ತಾವು ಮಕ್ಕಳು ಬಹಳ ಪರಿಶ್ರಮ ಪಡಬೇಕು ತಂದೆಯನ್ನು ನೆನಪು ಮಾಡಲು. ಆಗ ವಿಕರ್ಮ ವಿನಾಶವಾಗುವುದು. ಆ ಹಾಡುಗಳನ್ನ ಹೇಳುವವರಿಗೂ ಹೇಳಬೇಕು, ಮನ್ಮನಾಭವ ಆಗಿರಿ, ತಂದೆಯನ್ನು ನೆನಪು ಮಾಡಿರಿ ಎಂದು. ಎಲ್ಲ ದೇಹದ ಧರ್ಮಗಳನ್ನ ಬಿಟ್ಟು ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಮನುಷ್ಯರು ಇದರ ಅರ್ಥವನ್ನ ತಿಳಿದುಕೊಂಡಿಲ್ಲ. ಅದಾಗಿದೆ ಭಕ್ತಿ ಮಾರ್ಗ, ಇದಾಗಿದೆ ಜ್ಞಾನ ಮಾರ್ಗ. ಇದು ರಾಜಧಾನಿ ಈಗ ಸ್ಥಾಪನೆಯಾಗುತ್ತಿದೆ. ಚಿಂತೆಯ ಮಾತಿಲ್ಲ. ಯಾರು ಸ್ವಲ್ಪ ಜ್ಞಾನ ಕೇಳುತ್ತಾರೆ ಅವರು ಪ್ರಜೆಗಳಲ್ಲಿ ಬರುತ್ತಾರೆ. ಜ್ಞಾನದ ವಿನಾಶ ಆಗುವುದಿಲ್ಲ. ಬಾಕಿ ಯಾರು ಯಥಾರ್ಥವಾಗಿ ತಿಳಿದು ಪುರುಷಾರ್ಥ ಮಾಡುತ್ತಾರೆ ಅವರೇ ಶ್ರೇಷ್ಠ ಪದವಿ ಪಡೆಯುತ್ತಾರೆ. ಇದು ಬುದ್ಧಿಯಿಂದ ತಿಳಿದುಕೊಳ್ಳಬೇಕು. ನಾವು ರಾಜಕುಮಾರರಾಗುತ್ತೇವೆ ಹೊಸ ಪ್ರಪಂಚದಲ್ಲಿ. ವಿದ್ಯಾರ್ಥಿಗಳು ಪರೀಕ್ಷೆ ಪಾಸ್ ಮಾಡಿದಾಗ ಅವರಿಗೆ ಎಷ್ಟು ಖುಷಿ ಇರತ್ತೆ. ನಿಮಗಂತೂ ಸಾವಿರ ಬಾರಿಗಿಂತಲೂ ಹೆಚ್ಚು ಅತೀಂದ್ರಿಯ ಸುಖವಾಗಬೇಕು. ನಾವು ಪೂರ್ತಿ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಯಾವುದೇ ಮಾತಿನಲ್ಲಿ ಎಂದಿಗೂ ಮುನಿಸಿಕೊಳ್ಳಬಾರದು. ಬ್ರಾಹ್ಮಣಿಯ ಜೊತೆ ನಿಮಗೆ ಒಂದು ವೇಳೆ ಆಗ್ತಿಲ್ಲ ಅಂದ್ರೆ ತಂದೆಯ ಜೊತೆ ಮುನಿಸ್ಕೊಂಡ್ಬಿಡ್ತೀರಾ. ಅರೇ, ನೀವು ತಂದೆಯ ಜೊತೆ ಬುದ್ಧಿಯ ಯೋಗ ಜೋಡಿಸಿ ಅಲ್ವಾ?
ಅವರನ್ನ ಪ್ರೀತಿಯಿಂದ ನೆನಪು ಮಾಡಿ. ಬಾಬಾ ನಿಮ್ಮನ್ನಷ್ಟೇ ನಾವು ನೆನಪು ಮಾಡುತ್ತೇವೆ, ನಿಮ್ಮನ್ನ ನೆನಪು ಮಾಡುತ್ತಾ ಮಾಡುತ್ತಾ ನಾವು ಮನೆಗೆ ಬಂದು ಬಿಡುತ್ತೇವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಯಾವುದೇ ಮಾತಿನ ಚಿಂತೆ ಮಾಡಬಾರದು, ಸದಾ ಹರ್ಷಿತರಾಗಿರಬೇಕು, ಸ್ಮೃತಿ ಇರಬೇಕು. ನಾವು ಶಿವ ತಂದೆಗೆ ಮಕ್ಕಳಾಗಿದ್ದೇವೆ. ತಂದೆ ಬಂದಿದ್ದಾರೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಲು. ಎರಡನೇ ಪಾಯಿಂಟು, ತಮ್ಮ ಸ್ಥಿತಿಯನ್ನು ಏಕರಸ ಮಾಡಿಕೊಳ್ಳಲು ದೇಹಿ ಅಭಿಮಾನಿ ಆಗುವ ಪುರುಷಾರ್ಥ ಮಾಡಬೇಕು. ಈ ಹಳೆಯ ಮನೆಯ ಜೊತೆ ಮಮತ್ವವನ್ನು ತೆಗೆದು ಹಾಕಬೇಕು. ಅಂದರೆ ಈ ಪ್ರಪಂಚದ ಜೊತೆ ಮೋಹ ಇಟ್ಟುಕೊಳ್ಳಬಾರದು. ವರದಾನ, ಮನನ ಶಕ್ತಿಯ ಮೂಲಕ ಬುದ್ಧಿಯನ್ನು ಶಕ್ತಿಶಾಲಿ ಮಾಡಿಕೊಳ್ಳುವಂತಹ ಮಾಸ್ಟರ್ ಸರ್ವಶಕ್ತಿವಂತರಾಗಿರಿ. ಮನನ ಶಕ್ತಿಯ ಮೂಲಕ ಬುದ್ಧಿಯನ್ನು ಶಕ್ತಿಶಾಲಿ ಮಾಡಿಕೊಳ್ಳುವಂತಹ ಮಾಸ್ಟರ್ ಸರ್ವಶಕ್ತಿವಂತರಾಗಿರಿ. ವರದಾನದ ವಿಶ್ಲೇಷಣೆ, ಮನನ ಶಕ್ತಿಯೇ ದಿವ್ಯ ಬುದ್ಧಿಯ ಆಹಾರವಾಗಿದೆ. ಹೇಗೆ ಭಕ್ತಿಯಲ್ಲಿ ಸ್ಮರಣೆ ಮಾಡುವ ಅಭ್ಯಾಸಿಗಳಾಗಿರುತ್ತಾರೆ, ಹಾಗೆಯೇ ಜ್ಞಾನದಲ್ಲಿ ಸ್ಮೃತಿಯ ಶಕ್ತಿ ಇದೆ. ಈ ಶಕ್ತಿಯ ಮೂಲಕ ಮಾಸ್ಟರ್ ಸರ್ವಶಕ್ತಿವಂತರಾಗಿರಿ. ಪ್ರತಿದಿನ ಅಮೃತ ವೇಳೆ ತಮ್ಮ ಒಂದು ಬಿರುದನ್ನ ಸ್ಮೃತಿಯಲ್ಲಿ ತನ್ನಿ ಮತ್ತು ಮನನ ಮಾಡುತ್ತಾ ಇರಿ. ಆಗ ಮನನ ಶಕ್ತಿಯಿಂದ ಬುದ್ಧಿ ಶಕ್ತಿಶಾಲಿಯಾಗುವುದು. ಶಕ್ತಿಶಾಲಿ ಬುದ್ಧಿಯ ಮೇಲೆ ಮಾಯೆಯ ಘರ್ಷಣೆ ಆಗಲು ಸಾಧ್ಯವಿಲ್ಲ, ಪರವಶ ಆಗಲು ಸಾಧ್ಯವಿಲ್ಲ. ಏಕೆಂದರೆ ಮಾಯೆ ಎಲ್ಲದಕ್ಕಿಂತ ಮೊದಲು ವ್ಯರ್ಥ ಸಂಕಲ್ಪಗಳೆಂಬ ಬಾಣದ ಮೂಲಕ ದಿವ್ಯ ಬುದ್ಧಿಯನ್ನ ಬಲಹೀನ ಮಾಡುತ್ತೆ. ಈ ಬಲಹೀನತೆಗಳಿಂದ ಬಚಾವಾಗುವ ಸಾಧನವಾಗಿದೆ ಮನನ ಶಕ್ತಿ. ಸ್ಲೋಗನ್, ಆಜ್ಞಾಕಾರಿ ಮಕ್ಕಳೇ ಆಶೀರ್ವಾದಗಳಿಗೆ ಪಾತ್ರರಾಗಿರುತ್ತಾರೆ. ಆಶೀರ್ವಾದಗಳ ಪ್ರಭಾವ ಮನಸ್ಸನ್ನು ಸದಾ ಸಂತುಷ್ಟವಾಗಿ ಇಡುತ್ತದೆ. ಆಜ್ಞಾಕಾರಿ ಮಕ್ಕಳೇ ಆಶೀರ್ವಾದಗಳಿಗೆ ಪಾತ್ರರಾಗಿದ್ದಾರೆ. ಆಶೀರ್ವಾದಗಳ ಪ್ರಭಾವ ಮನಸ್ಸನ್ನು ಅಥವಾ ಹೃದಯವನ್ನು ಸದಾ ಸಂತುಷ್ಟವಾಗಿ ಇಡುತ್ತದೆ.
ಅವ್ಯಕ್ತ ಇಶಾರೆ, ಆತ್ಮಿಕ ಸ್ಥಿತಿಯಲ್ಲಿ ಇರುವ ಅಭ್ಯಾಸ ಮಾಡಿರಿ, ಅಂತರ್ಮುಖಿಗಳಾಗಿರಿ. ಸದಾ ಬೇಹದ್ದಿನ ಆತ್ಮಿಕ ದೃಷ್ಟಿ ಸಹೋದರತ್ವತೆಯ ಸಂಬಂಧದ ವೃತ್ತಿಯಿಂದ ಯಾವುದೇ ಆತ್ಮನ ಪ್ರತಿಯಾಗಿ ಶುಭ ಭಾವನೆ ಇಟ್ಟುಕೊಳ್ಳುವ ಫಲ ಅವಶ್ಯವಾಗಿ ಪ್ರಾಪ್ತವಾಗುವುದು. ಆದ್ದರಿಂದ ಪುರುಷಾರ್ಥದಲ್ಲಿ ಸುಸ್ತಾಗಬೇಡಿ, ದಿಲ್ಶಿಕಸ್ತಾಗಬೇಡಿ, ನಿಶ್ಚಯ ಬುದ್ಧಿ ಉಳ್ಳವರಾಗಿರಿ. ನನ್ನತನದ ಸಂಬಂಧದಿಂದ ಭಿನ್ನರಾಗಿ ಶಾಂತಿ ಮತ್ತು ಶಕ್ತಿಯ ಸಹಯೋಗ ಆತ್ಮರಿಗೆ ಕೊಡುತ್ತಾ ಇರಿ. ಓಂ ಶಾಂತಿ.